ಇವತ್ತಿನ ಒಂದು ಹೆಲ್ದಿಯಾಗಿರೋ ರುಚಿಯಾಗಿರೋ ರೆಸಿಪಿ ಅಂದರೆ ಸರ್ಸೋಂ ಕಾ ಸಾಗ್, ಅಂದರೆ ಸಾಸಿವೆ ಸೊಪ್ಪಿನ ಒಂದು ಮಸ್ಸೊಪ್ಪು ಅಂತ ಕೂಡ ನೀವು ಹೇಳ್ಬೋದು. ಇದು ಪಂಜಾಬಿ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಅಥೆಂಟಿಕ್ಕಾಗಿ ಟ್ರೆಡಿಷ್ನಲ್ ಸ್ಟೈಲಲ್ಲೇ ನಾನು ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಈ ಚಳಿಗಾಲದಲ್ಲಿ ಅಂತೂ ಪಂಜಾಬಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಇದನ್ನು ಸರ್ಸೋಂ ಕಾ ಸಾಗ್ ಮಕ್ಕಾಯಿ ಕಿ ರೋಟಿ ಅಂತ ಮಕ್ಕಾಯಿ ಕಿ ರೋಟಿ ಜೊತೆ ತಿಂತಾರೆ. ಮಕ್ಕಿ ರೋಟಿ, ಮಕ್ಕಾಯಿ ರೋಟಿ ಅಂತ ಹೇಳ್ತಾರೆ. ಅಂದರೆ ಮುಸ್ಕಿನ ಜೋಳ ಹಿಟ್ಟು ಅದರಿಂದ ಮಾಡಿರೋ ರೊಟ್ಟಿ ಜೊತೆಯಲ್ಲಿ ತಿಂತಾರೆ ಅಂತ ಹೇಳ್ತೀನಿ. ಸೊ ಇವತ್ತಿನ ಒಂದು ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಸರ್ಸೋಂಕ ಸಾಗ್, ಪಾಲಕ್ಕು ಮತ್ತು ಏನದು ಸ್ವಲ್ಪ ಹರವೆ ಸೊಪ್ಪು ಇದೆಲ್ಲನೂ ತೊಗೊಂಡಿದ್ದೀನಿ. ಮೆಂತ್ಯ ಸ್ವಲ್ಪ ಬೇಕು ಅಂದರೆ ಒಂದು ಕಾಲು ಬಂಚಷ್ಟು ತೊಗೊಳ್ಬೋದು. ಸರ್ಸೋಂಕ ಸಾಗ್ ಒಂದು ಬಂಚಾದರೆ ಅರ್ಧ ಬಂಚ್ ಪಾಲಕ್ಕು, ಅರ್ಧ ಬಂಚ್ ಹರವೆ ಸೊಪ್ಪು, ಕಾಲು ಕಟ್ಟಷ್ಟು ಮೆಂತ್ಯ ಸೊಪ್ಪು ತೊಗೋಬೋದು. ಸೊ ನೋಡಿ, ಇವಾಗ ನಾನು ಫಸ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಜೊತೆಯಲ್ಲಿ ಈ ಎಲ್ಲ ಸೊಪ್ಪನ್ನ ಹಾಕಿರ್ತೀನಲ್ವ ಕುದಿಯೋ ನೀರಿಗೆ, ಈ ಥರ ಎರಡು ಗ್ಲಾಸ್ ಕುದಿಯೋ ನೀರು ಹಾಕಿ ಎಲ್ಲ ಕಟ್ ಮಾಡಿರೋ ಸೊಪ್ಪನ್ನ ನಾನು ಈಗ ಈ ಕುಕ್ಕರ್ಗೆ ಹಾಕಿ ಹದಿನೈದು ನಿಮಿಷ ಓಪನ್ ಲಿಡ್ಡಲ್ಲೇ ಬೇಯಿಸ್ತೀನಿ. ಹದಿನೈದು ನಿಮಿಷ ಓಪನ್ ಲಿಡ್ಡಲ್ಲಿ ಏನಕ್ಕೆ ಬೇಯಿಸಬೇಕು ಅಂದರೆ ಸರ್ಸೋಂ ಕಾ ಸಾಗಿಗೆ ಈ ಸರ್ಸೋ ಸೊಪ್ಪು ಅಂದರೆ ಸಾಸಿವೆ ಸೊಪ್ಪು ಸ್ವಲ್ಪ ಹಾಗಲಕಾಯಿ ಥರ ಒಂದು ಗುಣ ಇರುತ್ತೆ, ಅಂದರೆ ಸ್ವಲ್ಪ ಕಹಿ ಅಂಶ ಇರುತ್ತೆ. ಮುಚ್ಚಿದಾಗ ಏನಾಗುತ್ತೆ, ಕಹಿ ಅಂಶ ನೀರೊಳಗಡೆ ಮತ್ತು ಆ ಟೇಸ್ಟು ಪಲ್ಯದ ಜೊತೆಯಲ್ಲಿ ಹಾಗೇ ಇದ್ದುಬಿಡುತ್ತೆ. ಓಪನ್ ಲಿಡ್ಡಲ್ಲಿ ನಾವು ಬೇಯಿಸಿದಾಗ, ಟ್ರೆಡಿಷ್ನಲ್ ಸ್ಟೈಲ್ ಇದು, ಓಪನ್ ಲಿಡ್ಡಲ್ಲಿ ಬೇಯಿಸಿದಾಗ ಆವಿಯಾಗಿ ಆ ಕಹಿ ಅಂಶ ಎಲ್ಲ ಹೊರಟೋಗುತ್ತೆ. ಒಂದು ಹದಿನೈದು ನಿಮಿಷ ಇದೇ ಥರ ಬೇಯಿಸಿ ಆಮೇಲೆ ಕುಕ್ಕರ್ ಲಿಡ್ನ ಮುಚ್ಚಿ ಮೂರು ವಿಸಿಲ್ ಕೂಗಿಸಿದ್ರೆ ಸಾಕು, ಚೆನ್ನಾಗಿ ಸೊಪ್ಪೆಲ್ಲ ಬೆಂದಿರುತ್ತೆ. ಸೊಪ್ಪೆಲ್ಲ ಬೆಂದಾದಮೇಲೆ ನಾವು ಮಸಿಬೇಕಾಗತ್ತೆ. ಇದು ಬೇಯಬೇಕಾದ್ರೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಎಣ್ಣೆ, ಅರಿಶಿನ, ಆಮೇಲೆ ಸ್ವ ರುಚಿಗೆ ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಬೇಕು. ಏಕೆಂದರೆ ಇದು ಬೆಂದು ಕ್ವಾಂಟಿಟಿ ಕಡಿಮೆ ಆದಾಗ ನಾವು ಉಪ್ಪು ನೋಡಿ ಹಾಕಬೇಕಾಗತ್ತೆ. ಅದಕ್ಕೇ ಸೊಪ್ಪು ಬೇಯಬೇಕಾದ್ರೆ ಜಾಸ್ತಿ ಇರುತ್ತೆ, ಆಮೇಲೆ ಬೆಂದ ಆದಮೇಲೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಟೀ ಕೂಡ ಮಾಡ್ತಾಯಿದ್ದೀನಿ ನಾನು. ಬೆಳಗಿನ ಬ್ರೇಕ್ಫಾಸ್ಟ್ ಆದಮೇಲೆ ಟೀ, ಮಸಾಲ ಟೀ, ಶುಂಠಿ ಚಾಯ್ ಮಾಡ್ತಾಯಿದ್ದೆ. ಅದನ್ನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆಯೇ ಸ್ವಲ್ಪ ನೋಡಿ, ಈ ಥರ ಹದಿನೈದು ನಿಮಿಷ ನಾನು ಓಪನ್ ಲಿಡ್ಡಲ್ಲಿ ಇದನ್ನು ಬೇಯಿಸಿದ್ದೀನಿ. ತದನಂತರ ಒಂದು ಮೂರು ವಿಷಿಲ್ ಆದಮೇಲೆ ಇವಾಗ ಕುಕ್ಕರ್ ತಣ್ಣಗಾದಮೇಲೆ ಕುಕ್ಕರ್ ಲಿಡ್ನ ತೆಗೆದಿದ್ದೀನಿ. ಇದು ಸಾಸಿವೆ ಸೊಪ್ಪು ನೀರನ್ನ ಬಿಡುತ್ತೆ, ಹಾಗಾಗಿನೇ ನೀರಿನ ಅಂಶ ಇದರಲ್ಲಿ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತೀನಿ. ನೋಡಿ, ಈ ಥರ ನೀರಿರುತ್ತೆ, ಚೆಲ್ಲಬಾರ್ದು ಇದನ್ನು, ನಾವು ಹಾಗೇ ಇಡಬೇಕು. ಅದರಲ್ಲೇ ಎಲ್ಲ ಸಾರ ಅಂದರೆ ಅದರ ಸಾರಾಂಶ ಸೊಪ್ಪನ್ನೇ ಸೊಪ್ಪಿನ ನೀರಲ್ಲೇ ಇರುತ್ತೆ, ಅದಕ್ಕಾಗಿಯೇ.
ಇವಾಗ ಇಲ್ಲಿ ಒಂದು ಪಾತ್ರೆ ತಗೊಂಡು ಬೆಂದಿರೋ ಸೊಪ್ಪನ್ನ ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ. ಏನಕ್ಕೆ ಅಂದರೆ ತಣ್ಣಗಾಗಲಿ ಅಂತ. ಈ ಸೊಪ್ಪು ತಣ್ಣಗಾಗಬೇಕು. ಇದನ್ನು ನಾವು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಒಂದು ನಾಲ್ಕು ಸರ್ತಿ ನಾನು ಪಲ್ಸ್ ಮಾಡ್ತೀನಿ, ಅದಕ್ಕೋಸ್ಕರನೇ. ಮತ್ತು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂದರೆ ಜಾಸ್ತಿ ನಮಗೆ ಜಾಸ್ತಿ ಅಂದರೆ ಶುಂಠಿ ಸಣ್ಣ ಕಟ್ ಮಾಡಿರೋದು, ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿರೋದು, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದರೂ ಹಾಕ್ಬೋದು, ಮೆಣಸಿನ್ಕಾಯಿ ಇಡಿಯಾಗಾದರೂ ಬೇಯಕ್ಕೆ ಹಾಕ್ಬೋದು. ಆಮೇಲೆ ಒಂದು ಈರುಳ್ಳಿ ದೊಡ್ಡದಾಗಿರೋದು ಸಣ್ಣಗೆ ಚಾಪ್ ಮಾಡಿರೋದು, ಅದಾದ ಮನ್ ನಂತರ ಹುಳಿ ಟೊಮೊಟೊ ಒಂದು ದೊಡ್ಡದಾಗಿರೋದು ಸಣ್ಣಗೆ ಚಾಪ್ ಮಾಡಿರೋದು ಒಗ್ಗರಣೆಗೆ ಬೇಕಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಧನಿಯಾ ಪೌಡ್ರ್ ಕೆಲವೊಬ್ಬರು ಹಾಕ್ತಾರೆ, ಆದರೆ ನಾನಿಲ್ಲಿ ಧನಿಯಾ ಪೌಡ್ರ್ ಹಾಕಿಲ್ಲ. ಪಂಜಾಬಿ ಸ್ಟೈಲ್ ಅಂದ್ರೂ ಕೆಲವೊಬ್ಬರು ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸ್ವಲ್ಪ ಮಸಾಲೆಗಳ್ನ ಸ್ವಲ್ಪ ಆ್ಯಡ್ ಮಾಡ್ತಾರೆ, ಕೆಲವೊಬ್ಬರು ಜಾಸ್ತಿ ಮಸಾಲೆಗಳ್ನ ಆ್ಯಡ್ ಮಾಡಲ್ಲ. ಹಾಗೆ ಶುಂಠಿ ಬೆಳ್ಳುಳ್ಳಿ ಅಂತೂ ಮಸ್ಟ್ ಆ್ಯಂಡ್ should ನಾವು ಹಾಕಲೇಬೇಕು. ಸೊಪ್ಪು ಬೇಯಬೇಕಾದ್ರೂ ಶುಂಠಿ ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಅದರ ಮೇಲೆ ಹಾಕಿ ಬೇಯಿಸಬೇಕು. ತದನಂತರ ಮತ್ತೆ ಒಗ್ಗರಣೆ ಇನ್ನೊಂದು ಸೆಪ್ರೇಟಾಗಿ ಮಾಡಿಕೊಂಡು ಆವಾಗಲೂ ನಾವು ಶುಂಠಿ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿ ಫ್ರೈ ಮಾಡಿ ಆ ಸೊಪ್ಪು ಜೊತೆ ಮಿಕ್ಸ್ ಮಾಡಬೇಕು. ಇವಾಗ ನಾನು ಶೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಎಲ್ಲೂ ಸ್ಕಿಪ್ ಮಾಡ್ದಲೇ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಜೀರಿಗೆ ಹಾಕಿದ್ದೀನಿ. ನಾರ್ತ್ ಇಂಡಿಯನ್ ಡಿಶಸಲ್ಲಿ ಸಾಸಿವೆನ ಅವರು ಬಳಸೋದಿಲ್ಲ ಅಂತ ಹೇಳ್ತೀನಿ. ಇದು ಬಿಸಿ ಎಣ್ಣೆ ಬಿಸಿ ಆದ ತಕ್ಷಣ ಸ್ವಲ್ಪ ಇಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಒಂದು ಖಾರ ಬೇಕೋ ಅಷ್ಟು ಆ್ಯಡ್ ಮಾಡ್ಬೋದು. ನನಗೆ ಸ್ವಲ್ಪ ಸ್ಪೈಸಿ ಆಗಿರಬೇಕು, ಅದಕ್ಕೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ತೀನಿ ಯಾವಾಗ್ಲೂ. ಸೊ ಇನ್ನೂ ಸ್ವಲ್ಪ ಹಾಕೋಣ ಅಂದ್ಕೊಂಡು ಮತ್ತೆ ಒಂದು ಸಾರಿ ಹಾಕಿದೆ, ಯಾಕೆಂದರೆ ಚಳಿಗಾಲದಲ್ಲಿ ಸಪ್ಪೆ ತಿನ್ನೋಕ್ಕೆ ಇಷ್ಟ ಆಗಲ್ವಲ್ಲ. ತದನಂತರ ನೋಡಿ ಈ ಥರ ಕಟ್ ಮಾಡಿರೋ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದನ್ನು ಹಾಕಿ ನೀಟಾಗಿ ನಿಧಾನಾಗಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ, ಕ್ರಂಚಿ ಆಗೋವರೆಗೂ ಅದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇಂಗು ಕೂಡ ಹಾಕಬೇಕಾಗತ್ತೆ. ಇಂಗು, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಆ್ಯಸಿಡಿಟಿನ ಹೊಡೆದಾಕತ್ತೆ. ಅದಕ್ಕೋಸ್ಕರನೇ ಈ ಸ್ವಲ್ಪ ಸಾಸಿವೆ ಸೊಪ್ಪು ಸ್ವಲ್ಪ ಆ್ಯಸಿಡಿಕ್ ಅಂತ ಇರುತ್ತೆ, ಆ್ಯಸಿಡಿಟಿ ಆಗುತ್ತೆ, ಅದಕ್ಕೋಸ್ಕರನೇ. ಇದನ್ನು ಮಕ್ಕಾಯಿ ರೋಟಿ ಅಂದರೆ ಒಂದು ಮುಸ್ಕಿನ ಜೋಳದ ಹಿಟ್ಟು ಜೊತೆ ನಿಮಗೆ ಮಾಡೋಕ್ಕಾಗಿಲ್ಲ, ತಿನ್ನೋಕ್ಕಾಗಿಲ್ಲ ಅಂದ್ರೂ ರೋಟಿ, ಪುಲ್ಕ, ಗೋಧಿ ಹಿಟ್ಟಿನ ಪುಲ್ಕ, ಆಮೇಲೆ ಜೋಳದ ರೊಟ್ಟಿ ಜೊತೆ ಕೂಡ, ಈವನ್ ಚಪಾತಿ ಜೊತೆ ಕೂಡ ನೀವು ಈ ಒಂದು ಸರ್ಸೋಂಕ ಸಾಗನ್ನ ಟೇಸ್ಟ್ ಮಾಡಿ ನಿಜವಾಗ್ಲೂ ಖಂಡಿತವಾಗ್ಲೂ ಹೇಳ್ತೀನಿ. ನಾನು ಮನೇಲಿ ಎವ್ರಿ ವಿಂಟರಲ್ಲಿ ಒಂದು ಸರಿನಾದರೂ ಮಾಡೇ ಮಾಡಿರ್ತೀನಿ. ಮಾರನೇ ದಿವಸ ಕೂಡ ಇಟ್ಕೊಂಡು ನಾನು ಬಿಸಿ ಮಾಡಿಕೊಂಡು ಚಪಾತಿ ಜೊತೆಗೆ ಇದನ್ನು ಟೇಸ್ಟ್ ಮಾಡ್ತೀನಿ. ಆಮೇಲೆ ಇದ್ರ ಜೊತೆಗೆ ಸೈಡಲ್ಲಿ ಸ್ವಲ್ಪ ಬೆಲ್ಲ ಕೂಡ ಟೇಸ್ಟ್ ಮಾಡ್ತಾರೆ, ಅದು ಒಂದು ಟೇಸ್ಟ್ ಕೊಡುತ್ತೆ ಬೆಲ್ಲ ಇದ್ದರೆ. ಅಂದರೆ ಮಧ್ಯದಲ್ಲಿ ಉಪ್ಪಿನಕಾಯಿ ಥರ ಬೆಲ್ಲನ ತಿನ್ನೋದು. ಅಂದರೆ ಮಕ್ಕೈ ಕಿ ರೋಟಿ, ಸರ್ಸೋಂ ಕಾ ಸಾಗ್ ಮತ್ತು ಗುಡ್, ಗುಡ್ ಅಂದರೆ ಬೆಲ್ಲ, ಜಾಗರಿ, ಅದನ್ನು ಟೇಸ್ಟ್ ಮಾಡ್ತಾರೆ. ನಾನು ಅದೇ ಥರನೇ ಟೇಸ್ಟ್ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ಹುಳಿ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಕಡಲೆ ಹಿಟ್ಟು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಮಕ್ಕೈ ಆಟ ಇದ್ದರೆ ಅದನ್ನಾದರೂ ಮೂರು ಸ್ಪೂನ್ ಹಾಕ್ಬೋದು. ಮಕ್ಕೈ ಆಟ ನಾನು ಎಲ್ಲ ಕಡೆ ಹುಡುಕ್ದೆ, ರಿಲಯನ್ಸ್ ಸ್ಟೋರಲ್ಲಿ, ಪ್ರಾವಿಷನ್ ಸ್ಟೋರಲ್ಲಿ, ಸೂಪರ್ ಬಾಜಾರಲ್ಲಿ, ತುಂಬ ಒಂದು ನಾಲ್ಕೈದು ಕಡೆ ನಾನು ನಮ್ಮ ಏರಿಯಾನಲ್ಲಿ ಮಕ್ಕೈ ಆಟ ಹುಡುಕಿ ಹುಡುಕಿ ಸುಸ್ತಾದೆ, ಸಿಗಲಿಲ್ಲ. ಆಮೇಲೆ ಗೋವಿನ ಜೋಳ ಅದು ಬರುತ್ತೆ, ಮುಸ್ಕಿನ ಜೋಳ ಬರುತ್ತಲ್ಲ, ಹಾಂ, ಒಣಗಿರೋದು ಪರ್ಲ್ ಥರ ಇರುತ್ತಲ್ಲ, ಯೆಲ್ಲೋ ಪರ್ಲ್ ಥರ, ಅದನ್ನು ತಗೊಳ್ಳೋಣ ಅಂತ ನೋಡಿದೆ. ಆಮೇಲೆ ಬೇಡ, ಮತ್ತೆ ಅದನ್ನು ಒಂದು ಮೂರು ಕೆ ಜಿ ತೊಗೊಂಡು ಮಿಲ್ಗೆ ಹಾಕ್ಸೋದು ಇವೆಲ್ಲ ಬೇಡ, ರೆಡಿ ಪ್ಯಾಕೆಟ್ ಇದ್ದರೆ ಒಂದು ಕೆ ಜಿ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಸಿಗಲಿಲ್ಲ. ಬಟ್ ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿದ್ದೀನಿ, ಆರ್ಡ್ರ್ ಮಾಡಿದ್ದೀನಿ, ಅದು ಬರೋದು ಇನ್ನೂ ಟ್ಯೂಸ್ಡೇ ಬರುತ್ತೆ. ಇವಾಗ ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಆ ನೀರನ್ನ, ಕುಕ್ಕರಲ್ಲೋ ನೀರನ್ನ ನಾನು ಮತ್ತೆ ಬಾಣಲಿಗೆ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದು ತಣ್ಣಗಾಗಿದೆ, ಪಾತ್ರೆನಲ್ಲಿರೋ ಸೊಪ್ಪು ಏನಿತ್ತಲ್ಲ ತಣ್ಣಗಾಗಿದೆ. ಇದನ್ನು ಒಂದು ಮೂರು ಸರ್ತಿ ನಾನು ಪಲ್ಸ್ ಮಾಡ್ತೀನಿ. ಮೂರು ಸರ್ತಿ ಪಲ್ಸ್ ಆದರೂ ಮಾಡ್ಬೋದು, ಇಲ್ಲ ಮೀನು ಒಂದು ಮಸ್ಕೋಲು ಅಂತ ಬರುತ್ತಲ್ಲ ಕೋಲು, ಅದರಿಂದ ಆದರೂ ಮಸಿಬೋದು, ನೀವು ಮಸೊಪ್ಪು ಥರ ಮಸಿಬೋದು. ಇವರು ನಾರ್ತ್ ಇಂಡಿಯನಲ್ಲಿ ಸರ್ಸೋಂಕ ಸಾಗ್ ಅಂತ ಈ ಥರ ಮಾಡ್ತಾರೆ. ಯಾಕೆಂದರೆ ಅವರು ಬೆಳೆಯೋದು ಸಾಸಿವೆನ ಜಾಸ್ತಿ ಬೆಳೀತಾರೆ ಅಲ್ಲಿ. ಸಾಸಿವೆ ಸೊಪ್ಪು, ಸಾಸಿವೆ ಇದನ್ನೆಲ್ಲ ಜಾಸ್ತಿ ಬೆಳೆಯೋದ್ರಿಂದ ಈ ಸೊಪ್ಪನ್ನ ರಾ ಲಾಭ, ಅದರ ಬೆನಿಫಿಟ್ ಅಂತೂ ಅವರು ಪಡಿತಾರೆ ವಿಂಟರಲ್ಲಿ. ಇದು ಹೀಟ್ ಜಾಸ್ತಿ, ಉಷ್ಣ ಜಾಸ್ತಿ ಇರುತ್ತೆ, ಅಂದರೆ ನಮ್ಮ ಬಾಡಿ ಟೆಂಪ್ರೇಚರ್ನ ಬ್ಯಾಲೆನ್ಸ್ ಮಾಡುತ್ತೆ ವಿಂಟರಲ್ಲಿ, ಚಳಿ ಆಗಲ್ಲ ಅಂತ ಹೇಳ್ತೀನಿ. ಹೇಗೆ ನಮಗೆ ವಿಂಟರಲ್ಲಿ ಅವರೆಕಾಳು ಸಾರೆಲ್ಲ ನಾವು ಊಟ ಮಾಡ್ತೀವಲ್ಲ, ಹಾಗೆ ಅವರು ವಿಂಟರಲ್ಲಿ ಈ ಸರ್ಸೋಂಕ ಸಾಗನ್ನ ಜಾಸ್ತಿ ಊಟ ಮಾಡ್ತಾರೆ. ಪ್ರತಿಯೊಬ್ಬರ ಮನೇಲೂ ಮಾಡೇ ಮಾಡ್ತಾರೆ. ನಾವು ಹೇಗೆ ಮಸ್ಸೊಪ್ಪು ಮಾಡ್ತೀವಿ, ಆಮೇಲೆ ಪಾಲಕ್ ಸೊಪ್ಪು ಮಸೊಪ್ಪು, ಪುಂಡಿ ಸೊಪ್ಪು ಎಲ್ಲ ಮಾಡ್ತೀವಲ್ವ, ಹಾಗೆಯೇ ಇದು ಅಷ್ಟೇ. ಇವಾಗ ಏನು ನಾನು ಒಗ್ಗರಣೆ ಮಾಡಿದ್ನಲ್ವ, ಈರುಳ್ಳಿ, ಟೊಮೊಟೊ ಆ ಕಡಾಯಿಗೆ, ಅದೇ ಕಡಾಯಿಗೆ ನಾನು ಪೇಸ್ಟ್ನ ಹಾಕಿ ನೀರೆಲ್ಲ ಇಂಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ತಳನೂ ಹಿಡಿಬಾರ್ದು, ಆಮೇಲೆ ನೀರೆಲ್ಲ ಇವ್ಯಾಪ್ರೇಟ್ ಆಗಬೇಕು, ನೀರಿನ ಅಂಶ ಇರಬಾರ್ದು. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಒಳ್ಳೆ ಶ್ರೀಗಂಧದ ಥರ ಆಗುತ್ತೆ. ಈ ಮೆಹಂದಿ ಕಲಿಸಿದಾಗ ಹೇಗಿರುತ್ತೆ ನೋಡಿ, ಡಿಟ್ಟೋ ಸೇಮ್ ಅದೇ ಥರ ಕಾಣಿಸುತ್ತೆ ನೋಡೋಕ್ಕೆ. ಆದರೆ ತಿಂದಾಗ ಟೇಸ್ಟ್ ಅಂತಲೂ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ, ಖಂಡಿತವಾಗ್ಲೂ ಅಂತ ಹೇಳ್ತೀನಿ.
ನೋಡಿ, ಸರ್ಸೋಂಕ ಸಾಗ್ ವಿಂಟರ್ ಸೀಸನ್ಗೆ ಪಂಜಾಬಿ ಸ್ಟೈಲಲ್ಲಿ, ಅಥೆಂಟಿಕ್ ಒಂದು ಟ್ರೆಡಿಷ್ನಲ್ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ. ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ಕೂಡ ಅಂತ ಹೇಳ್ತೀನಿ. ತುಂಬ ರುಚಿಯಾಗಿದೆ, ಚೆನ್ನಾಗಿದೆ ಅಂತ ಹೇಳ್ತೀನಿ. ಇಷ್ಟೇ ಇದಕ್ಕೆ ಒಗ್ಗರಣೆ ಸಿಂಪಲ್ಲಾಗಿ ಹಾಕೋದು ಅಷ್ಟೇ. ಒಣಮೆಣ್ಸಿನ್ಕಾಯಿ ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕೋದು ಒಗ್ಗರಣೆಗೆ ಲಾಸ್ಟಲ್ಲಿ. ಬೆಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಫುಲ್ಕಾ ಜೊತೆ ಬೆಣ್ಣೆ ಸರ್ಸೋಂಕ ಸಾಗ್ ಟೇಸ್ಟ್ ಮಾಡ್ತಾಯಿದ್ರೆ ಅಂತೂ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.